ಸರ್ ನಮಸ್ತೆ.
ನಮಸ್ಕಾರ ಸರ್.
ಆ, ನಿಮ್ಮ ಹೆಸರು ಸರ್?
ರಾಜು ಕಲ್ಲೂರ್ ಅಂತ.
ಆ, ನೀವು ವೃತ್ತಿಪರ ಏನು ಮಾಡ್ತಾ ಇದ್ದೀರಿ ಸರ್?
ನಾವು ಮೂಲತಃ ನಾಟಿ ವೈದ್ಯರು.
ನಾಟಿ ವೈದ್ಯರು.
ಹ್ಞೂ
ಓಕೆ ಸರ್, ಇವತ್ತು ನಿಮ್ಮದು ಪ್ರಾಡಕ್ಟ್ ಬಗ್ಗೆ ನೀವು ಜನಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತಿದ್ರಿ. ಸೊ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಸ್ವಲ್ಪ ನೀವು ಜನಗಳಿಗೆ ಶಾರ್ಟ್ ಆಗಿ ಏನು ಹೇಳ್ಬೇಕಂತ ಇಷ್ಟಪಡ್ತೀರಿ ಹೇಳಿ ಸರ್.
ಸರ್, ನಾವು ಮೂಲತಃ ನಾಟಿ ವೈದ್ಯರು.
ಓಕೆ.
ನಾವು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಮೊದಲು ಸಕ್ಕರೆ ಕಾಯಿಲೆಗೆ, ಥೈರಾಯ್ಡಿಗೆ ಇಂಥವಕ್ಕೆಲ್ಲ ಔಷಧಿ ಕೊಡ್ತಾ ಬರ್ತಾ ಇದ್ದೀವಿ. ಆ, ಕೆಲವು ದಿನಗಳ ನಂತರ ನನಗೆ ಸ್ವತಃ ನನಗೆ ಕ್ಯಾನ್ಸರ್ ಬಂತು. ಆವಾಗ ನಾವು ಬೇರೆ ಬೇರೆ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡಿವಿ.
ಓಕೆ
ಥರ್ಡ್ ಸ್ಟೇಜ್ ಇರೋದ್ರಿಂದ ಕ್ಯೂರ್ ಆಗಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಸೊ ಆಗ ನಾನೇ ತಯಾರು ಮಾಡ್ತಕ್ಕಂಥ ಗಿಡಮೂಲಿಕೆಗಳು ನಾನೇ ಕಂಡುಹಿಡಿದು ಕ್ಯಾನ್ಸರ್ಗೆ ಗಿಡಮೂಲಿಕೆಗಳಿಂದ ಔಷಧಿಗಳನ್ನ ಕಂಡುಹಿಡಿದೆ. ಅದನ್ನು ನಾನೇ ನನ್ನ ಸ್ವತಃ ನಾನೇ ಉಪಯೋಗಿಸ್ಕೊಂಡು ಇವತ್ತು ಆರಾಮಾಗಿ ಇವತ್ತು ನಿಮ್ಮ ಮುಂದೆ ಕೂತಿದ್ದೀನಿ.
ಓಕೆ, ಅಂದರೆ ನಿಮಗೆ ಫಸ್ಟಿಗೆ ನೀವು ಒಬ್ರು ಕ್ಯಾನ್ಸರ್ ಪೇಷಂಟು ಆ್ಯಂಡ್ ನಿಮಗೆ ಥರ್ಡ್ ಸ್ಟೇಜ್ ಇದ್ದಾಗ ನಿಮಗೆ ಕ್ಯಾನ್ಸರ್ ಐತೆ ಅಂತ ಗೊತ್ತಾಯಿತು.
ಗೊತ್ತಾಯ್ತು ಸರ್, ಹೌದೌದು.
ಸೊ ನಿಮಗೆ ಯಾವ ರೀತಿ ಗೊತ್ತಾಯಿತು ಅಂದರೆ ಸಿಂಪ್ಟಮ್ಸ್ ಏನಿತ್ತು ಸರ್ ಅಂದರೆ ಕ್ಯಾನ್ಸರ್ದು?
ಸರ್, ನನಗೆ ಆ್ಯಕ್ಚುಲಿ ಬಂದಿದ್ದು ಪ್ರೋಸ್ಟೇಟ್ ಕ್ಯಾನ್ಸರ್ ಅಂತ ಬಂತು.
ಓಕೆ.
ನಾನು ಅದು ರಿಸಸ್ ಕಟ್ಟಾಗೋದು ಈ ಥರ ಎಲ್ಲ ಸಮಸ್ಯೆಗಳು ಆಗ್ತಾಯಿತ್ತು. ಆಸ್ಪತ್ರೆಗೆ ಹೋದಾಗ ಚೆಕ್ ಮಾಡಿಸಿದಾಗ ಅವ್ರು ಹೇಳಿದ್ರು, ನಿಮಗೆಲ್ಲ ಸರ್ ಪ್ರೋಸ್ಟೇಟ್ ಕ್ಯಾನ್ಸರ್ ಇದೆ, ಆ ಸ್ಕ್ಯಾನ್ ಎಲ್ಲ ಮಾಡಿದಾಗ ಗೊತ್ತಾಯಿತು ನಿಮ್ಗೆ ಥರ್ಡ್ ಸ್ಟೇಜ್ ಬಂದಿದೆ, ನಿಮಗೆ ಬಾಡಿಯಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ನಿಮಗೆ ಅಂತ.
ಓಕೆ, ಅಂದರೆ ಇವಾಗ ಈ ಕ್ಯಾನ್ಸರ್ ಬಂದಾಗ ಇದಕ್ಕೆ ಆಪರೇಷನ್ ಅನ್ನೋದು ಏನು ಸೊಲ್ಯೂಷನ್ ಇದ್ದಿದ್ದಿಲ್ವಾ ಅಂತ?
ಸರ್, ಆಪ್ರೇಷನ್ ಇತ್ತು, ಒಂದು ಒಂದು ಗಡ್ಡೆಗಿತ್ತು, ಆಪ್ರೇಷನ್ ಮಾಡಿಸಿದ್ದೀವಿ.
ಓಕೆ.
ಆಪ್ರೇಷನ್ ಮಾಡಿಸಿದ್ವಿ ಆಫ್ಟರ್ ಟೆನ್ ಮಂತ್ಸ್, ಆಪ್ರೇಷನ್ ಆಗಿ ಟೆನ್ ಮಂತ್ಸ್ ಆದಮೇಲೆ ಬಾಡಿಯಲ್ಲಿ ಸ್ಪ್ರೆಡ್ ಆಗ್ತಾ ಹೋಯಿತು,
ಓಕೆ, ಸ್ಪ್ರೆಡ್ಡಿಂಗು ನಿಮ್ದು ಆಪರೇಷನ್ ಆಗಿ ಹತ್ತು ತಿಂಗಳಾದ್ಮೇಲೆ ಅಂತ ಸ್ಪ್ರೆಡ್ಡಿಂಗ್ ಆಯಿತು.
ಮತ್ತು ಸ್ಪ್ರೆಡ್ಡಿಗೆ ಆಗ್ತಾ ಇತ್ತು
ಸೊ ಅದಾದ್ಮೇಲೆ ನೀವೇ ನಿಮ್ಮ ಸ್ವಂತ ಗಿಡಮೂಲಿಕೆಗಳನ್ನು ಯೂಸ್ ಮಾಡಿಕೊಂಡು ಒಂದು ಆಯುರ್ವೇದಿಕ್ ಮೆಡಿಸಿನ್ನ ಯೂಸ್ ಮಾಡ್ಕೊಂಡ್ರಿ.
ಆವಾಗ. ಹೌದು ಸರ್, ಎಸ್ ಸರ್. ಅಂದರೆ ನನಗೆ ಒಂದು ಕಂಡ್ಕೊಂಡೆ ನಾನು, ಡಾಕ್ಟ್ರಲ್ಲಿ ಕೀಮೋ ರೇಡಿಯೇಷನ್ ಇದು ಬಿಟ್ಟರೆ ಬೇರೆ ಮೆಡಿಸಿನ್ಸ್ ಇಲ್ಲ, ಕೀಮೋ ಕೊಡಬೇಕು ರೇಡಿಯೇಷನ್.
ಓಕೆ.
ಬಟ್ ನಾನು ಇವತ್ತಿಗೆ ಒಂದು ಕೀಮೋ ತೊಗೊಂಡಿಲ್ಲ. ಇವತ್ತು ನಿಮ್ಮ ಮುಂದೆ ಕೂತಿದ್ದೀನಿ, ನಾನು ಕೀಮೋ ತೊಗೊಂಡಿಲ್ಲ, ಕೀಮೋ ಬೇಡ ಅಂತಲೇ ಹೇಳಿದೆ ನಾನು. ಸೊ ಇದೆಲ್ಲ ತೊಗೊಳೋದಾಗೆ ನಾನೇ ನನಗೆ ಗಿಡಮೂಲಿಕೆಗಳು ಗೊತ್ತಿರೋದ್ರಿಂದ, ಮೊದಲು ಮೂಲತಃ ಸ್ವಲ್ಪ ನಾಟ್ಯ ವೈದ್ಯನಾಗಿರೋದ್ರಿಂದ ಗಿಡಮೂಲಿಕೆ ಗೊತ್ತಿರೋದ್ರಿಂದ ನಾನೇ ಗಿಡಮೂಲಿಕೆಗಳನ್ನು ಕಂಡು ಹಿಡಿದುಕೊಂಡು ಯಾವುದ್ಯಾವುದನ್ನ ಗಿಡಮೂಲಿಕೆ ಮಾಡಿ ತೊಗೋಬೇಕಂತ ತೊಗೊಂಡಾಗ ನಾನು ಕ್ಯಾನ್ಸರ್ನಿಂದ ಹೊರಗೆ ಬಂದಿದ್ದೀನಿ. ಈಗ ನಿಮ್ಮ ಮುಂದೆ ಕೂತಿದ್ದೀನಿ, ಆರಾಮಾಗಿದ್ದೀನಿ. ಮತ್ತು ನನ್ನೊಂದು ಉದ್ದೇಶ ಏನಪ್ಪ ಅಂತಂದರೆ, ಯಾರೇ ಕ್ಯಾನ್ಸರ್ ಪೇಷೆಂಟ್ ಅವ್ರಿಗೆ ನನ್ನ ಕೈಲಾದಷ್ಟು ಕ್ಯಾನ್ಸರಿಂದ ಹೊರಗೆ ಬರೋಕ್ಕೆ ಉಳಿಸ್ಬೇಕು, ಅವ್ರ ಜೀವ ಉಳಿಸ್ಬೇಕನ್ನೋದೇ ನನ್ನ ಒಂದು ಪ್ರಯತ್ನ.
ಓಕೆ ಸರ್, ಅಂದರೆ ಇವಾಗ ಇದನ್ನು ನೀವು ಮಾಡ್ತಾ ಬಂದು ಎಷ್ಟು ವರ್ಷ ಆಯ್ತು ಅಂತ?
ಸರ್, ಸುಮಾರು ವರ್ಷದಿಂದ ಮಾಡ್ತಾಯಿದ್ದೀನಿ.
ಓಕೆ.
ಸಣ್ಣ ಪುಟ್ಟ ಶುಗರ್ಗೆ ಯಾರೋ ಕೇಳ್ತಾ ಇದ್ದಾರೆ, ಮನೆ ಬಾಜು ಕೇಳಿದ್ರು, ಇನ್ನೊಬ್ರು ಯಾರೋ ಕೇಳಿದ್ರು ಅಂದಾಗ ಶುಗರ್ಗೆ, ಥೈರಾಯ್ಡಿಗೆ, ಆಮೇಲೆ ಮಂಡಿ ನೋವಿಗೆ ಆಯಿಲ್ಗಳೆಲ್ಲ ರೆಡಿ ಮಾಡ್ತಾಯಿದ್ದೆ.
ಇವು ಪ್ರಾಡಕ್ಟ್ಸ್ ಇದಾವ ಸರ್ ನಿಮ್ಮ ಹತ್ರ?
ಹಾಂ, ಇದಾವೆ ಸರ್. ಇವೆಲ್ಲ ಈಗೆಲ್ಲ ಇದೆಲ್ಲ ಇದೆ ಇದು.
ಓಕೆ.
ಇವೆಲ್ಲ ನಾವು ಕ್ಯಾನ್ಸರ್ಗಳಿಗೆಲ್ಲ ರೆಡಿ ಮಾಡ್ತಕ್ಕಂಥ ಗಿಡಮೂಲಿಕೆ ಔಷಧಿಗಳು.
ಓಕೆ.
ಇದು ಇದು ಕೂಡ ಕ್ಯಾ ನಾವು ಇದು ಬಂದು ಆ್ಯಕ್ಚುಲಿ ಇದಕ್ಕೆ ನಾವು ಕಿಡ್ನಿ ಸ್ಟೋನಿಗೆ ಕೊಡ್ತೀವಿ ನಾವು.
ಇದೇನು ಸರ್ ಇದು? Okay.
Kidney stone, liver problem ಅಂಥದಕ್ಕೆಲ್ಲ ಕೊಡ್ತೀವಿ ಸರ್.
ಮತ್ತೆ ಯಾವ ರೀತಿಯಾದಂಥ ಪ್ರಾಡಕ್ಟ್ಸ್ ಇದೆ?
ಮತ್ತು ಇದು ಇದೊಂದು ಕ ಮಂಡಿ ನೋವು ಜಾಸ್ತಿ ಅಂತಾರೆ, ಬಾ ಬಾಡಿಯಾಗಿರ್ತಕ್ಕಂಥ ವಿಷಾಂಶ ಹೊರಹಾಕೋಕ್ಕೆ ಈ ಪೌಡ್ರನ್ನ ಕೊಡ್ತೀವಿ ನಾವು.
ಓಕೆ.
ಮತ್ತು ನಮ್ಮದೇ ಆದ ಆಯಿಲ್ಗಳು ಬರುತ್ತೆ ಸರ್.
ಇದು ಆರ್ಥೋಪೆಡಿಕ್ ಅಂದರೆ ಮಂಡಿ ನೋವು ಇದ್ದರೆ ಕಾಲುಗಳಿಗೆ ಇದನ್ನು ಹಚ್ಕೊಳ್ಳೋದ್ರಿಂದ ಮಂಡಿ ನೋವೆಲ್ಲ ಕಡಿಮೆ ಆಗುತ್ತೆ, ಜಾಯಿಂಟ್ ಪೇನ್ಸ್ ಕಡಿಮೆ ಆಗುತ್ತೆ. ಈ ಥರ ಔಷಧಿಗಳೆಲ್ಲ ನಾವೇ ರೆಡಿ ಮಾಡ್ತೀವಿ ಸ್ವಂತಕ್ಕೆ.
ಓಕೆ
ಮತ್ತು ಇನ್ನೊಂದು ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ಗೋರಕ್ಕ ತುಳಸಿ ಅಂತೇಳಿ.
ಓಕೆ
ಇದು ನಾವೆಲ್ಲ ಒಂದು ಕಮಿಟಿ ಸೇರ್ಕೊಂಡು ಒಂದು ನಾವು ಸೊಸೈಟಿ ಮಾಡ್ಕೊಂಡು ಗೋಶಾಲೆ ಮಾಡಿದ್ದೀವಿ. ಅಲ್ಲಿ ನಮ್ಮದೇ ಒಂದು ಗೋಶಾಲೆಯಲ್ಲಿ ತಯಾರಾಗುತ್ತೆ. ಇದು ಕೂಡ ಸರ್ವರೋಗ ಸಂಜೀವಿನಿ ಗೋರ್ಕ. ಇದು ಕುಡಿಯೋದ್ರಿಂದ ಥೈರಾಯ್ಡು, ಕ್ಯಾನ್ಸರು, ಲಿವರ್ ಸಮಸ್ಯೆ ಏನೇ ಇದ್ದರೂ ಕೂಡ ಕಂಟ್ರೋಲ್ ಬರುತ್ತೆ ಸರ್.
ಆ್ಯಂಡ್ ನೀವು ಇಷ್ಟೆಲ್ಲ ಪ್ರಾಡಕ್ಟ್ಸ್ನ ತೋರಿಸಿದ್ರಲ್ಲ ಸರ್, ಆ್ಯಂಡ್ ಇವು ಯಾವ ಕೂಡ ಸೈಡ್ ಎಫೆಕ್ಟ್ಸ್ ಅಥವಾ ಯಾವುದೇ ಇಲ್ಲ. ಯಾಕಂತ ಹೇಳಿದ್ರೆ ಇವಾಗಿನ ಕಾಲದಲ್ಲಿ ಜನಗಳು ಹೆಂಗೆ ನಂಬಬೇಕಂತಂದಾಗ there is only way to believe in any new products ಅಂತ ಹೇಳಿದಾಗ ಅದು ಏನೇ ಇದ್ರೂ ಕೂಡ ಫಾರಿನ್ ಮೆಡಿಸಿನ್ಸಿಗೆ ಬಹಳ ಜನ ಸೋತೋಗ್ತಾರೆ ಆ್ಯಂಡ್ ಅದು ಬೇಗ ರಿಸಲ್ಟ್ಸ್ ಕೊಡುತ್ತೆ ಅಂತ ಒಂದು ನಂಬಿಕೆ ಇರುತ್ತೆ.
ಹ್ಞೂ S, ಹೌದು ಸರ್, ಹೌದು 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 ಸರ್, ಖಂಡಿತ ಸರ್,
ಬಟ್ ಇನ್ ಫ್ಯೂಚರ್ ಅದು ಏನು ಪ್ರಾಬ್ಲಮ್ಸ್ ಆಗುತ್ತೆ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
But when it comes to Ayurvedic ಅಥವಾ ನಾಟಿ ವೈದ್ಯ ಅಂತ ಹೇಳ್ತಿರಲ್ಲ, ಸೊ ಇದನ್ನ ಜನ ಹೇಗೆ ನಂಬಬೇಕು ನಿಮ್ನ?
ಹ್ಞೂ
ಅಂದ್ರೆ ಲೈಕ್ ಇದರಿಂದ ಸೈಡ್ ಎಫೆಕ್ಟ್ಸ್ ಆಗಲ್ವಾ ಏನು ಅನ್ನೋದು ಅದನ್ನ ಕನ್ಕ್ಲೂಷನ್ ಕೊಡ್ಬೇಕು.
ಇಲ್ಲ ಸರ್, ಖಂಡಿತ ಸೈಡ್ ಎಫೆಕ್ಟ್ ಅಂತ ಯಾವುದೇ ಇರಲ್ಲ. ಯಾವತ್ತೂ ಗಿಡಮೂಲಿಕೆಗಳು ನಮ್ಮ ಹಿಂದಿನ ಕಾಲದಿಂದನೂ ಬಂದಿದೆ.
ಓಕೆ
ಈ ಅಲೋಪತಿಕ್ ಅನ್ನೋದು ಇತ್ತೀಚೆಗೆ ಬಂದಿರತಕ್ಕಂಥದ್ದು. ಇವತ್ತು ನಾವು ಯಾಕೆ ಸಫರ್ ಆಗ್ತಾಯಿದ್ದೀವಿ ಅಂದರೆ ಕ್ಯಾನ್ಸರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಶುಗರ್ಗಳು ಯಾಕೆ ಬರ್ತದೆ ಅಂದರೆ ಇತ್ತೀಚಿನ ದಿನಗಳ ನಾವು ತಗೋತಕ್ಕಂಥ ಫುಡ್ಡಿಂದ, ಜಂಕ್ ಫುಡ್ಸ್ ಇರ್ಬೋದು, ಇವತ್ತು ಎಣ್ಣೆ ಇರ್ಬೋದು. ಇವತ್ತು ಎಣ್ಣೆ ಹೋಗ್ಬಿಟ್ಟಿದೆ, ಗಾಣದ ಎಣ್ಣೆ ಸಿಗ್ತ ಗಾಣದ ಎಣ್ಣೆ ಯೂಸ್ ಮಾಡಿದರೆ ಮೂರು ಕೆ ಜಿ ಶೇಂಗಕ್ಕೆ ಒಂದು ಕೆ ಜಿ ಎಣ್ಣೆ ಬರ್ತಾಯಿದೆ. ಸೊ ಈ ಥರ ಕೆಲವೊಂದು ನಾವು ಮಾರ್ಕೆಟಿಂದ ತೊಗೊಂಬಂದು ಸನ್ಫ್ಲವರ್ ಎಣ್ಣೆ ಇರ್ಬೋದು, ಕುಸುಬೆ ಎಣ್ಣೆ ಇರ್ಬೋದು, ಶೇಂಗಾ ಎಣ್ಣೆ, ಯಾವುದೇ ಎಲ್ಲದರಲ್ಲೂ ಕಲಬೆರಕೆ ಇರೋದ್ರಿಂದ ಆ ಫುಡ್ಗಳು ಯೂಸ್ ಮಾಡೋದ್ರಿಂದನೂ ನಮಗೆ ಕ್ಯಾನ್ಸರ್ಗಳು ಬರ್ತಾಯಿದೆ ಮತ್ತು ಜಂಕ್ ಫುಡ್ಸಿಂದನೂ ಬರ್ತಾಯಿದೆ. ಈ ಥರ ನಾನಾ ಫುಡ್ಗಳಿಂದ ನಮಗೆ ಕ್ಯಾನ್ಸರ್ಗಳು ಬರ್ತಾಯಿದೆ, ಬೇರೆ ಬೇರೆ ಶುಗರ್, ಸಕ್ಕರೆ ಕಾಯಿಲೆ ಬರ್ತಾಯಿದೆ. ಸೊ ನಾನಾ ರೀತಿ ರೋಗಗಳು ಬರ್ತಾಯಿದೆ. ಬಟ್ ನಾವು ಮೂಲತಃ ನಾವು ನಾಟಿ ವೈದ್ಯರಾಗಿರೋದ್ರಿಂದ ಮತ್ತು ನಮ್ಮ ಗಿಡಮೂಲಿಕೆಗಳು ಮೊದಲಿಂದ ಗೊತ್ತಿರೋದ್ರಿಂದ ಅದಕ್ಕೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋಲ್ಲ. ಸಾಕಷ್ಟು ಸುಮಾರು ಜನಕ್ಕೆ ನಾವು ಕ್ಯಾನ್ಸರ್ ಪೇಷಂಟ್ಗೆ ಔಷಧಿಗಳು ಕೊಟ್ಟಿದ್ದೀವಿ, ಥರ್ಡ್ ಸ್ಟೇಜಿಗೆ ಬಂದವರಿಗೆ ಕೊಟ್ಟಿದ್ದೀನಿ. ಅವರೆಲ್ಲ ವಿತಿನ್ ಫೈವ್ ಮಂತ್ಸಲ್ಲಿ ಅವರು ಕ್ಯಾನ್ಸರಿಂದ ಹೊರ ಬಂದಿದ್ದಾರೆ.
ಸರ್ ಓಕೆ, ಈ ಒಂದು ವಿಡಿಯೋನ ಯಾವುದೋ ಒಂದು ಕ್ಯಾನ್ಸರ್ ಪೇಷಂಟ್ ಅಥವಾ ಅವ್ರ ಮನೆಯವ್ರು ಯಾರಾದರೂ ಅಥವಾ ಸಂಬಂಧಿಕರು ಫ್ರೆಂಡ್ಸ್ ಯಾರೋ ನೋಡ್ತಾ ಇದ್ದಾಗ, ಸೊ ಅವರು ನಿಮ್ಮ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ನಿಮ್ಮದು ಲೊಕೇಶನ್ ಅಂತ ಹೇಳಿದಾಗ ಅವರಿಗೆ ಎಲ್ಲಿ ಬರಬೇಕು ಅನ್ನೋದೇನು ಸರ್?
ಹ್ಞೂ ಸರ್, ನಮ್ಮದು ಹ ಮೂಲತಃ ಹಾವೇರಿ.
ಹಾವೇರಿ ಜಿಲ್ಲೆ.
ಹಾವೇರಿಯಲ್ಲಿ ನಮಗೆ ಮಂಜುನಾಥ್ ನಗರದಲ್ಲಿ ವಿಶ್ವೇಶ್ವರ ಶಾಲೆ ಹಿಂದ್ಗಡೆ ಅಥವಾ ಸ್ಪಂದನ ಕಣ್ಣಿನ ಆಸ್ಪತ್ರೆ ಪಕ್ಕದಲ್ಲಿ ಬಂದರೆ ನಮಗೆ ಇಲ್ಲಿ ನಮ್ಮ ರೂ ಇಲ್ಲೇ ರೂಮ್ ಇದೆ, ನಮ್ಮ ಆಫೀಸ್ ಇದೆ. ಇಲ್ಲಿ ಬಂದು ನಮ್ಮನ್ನು ಭೇಟಿ ಆಗ್ಬೋದು.
ಓಕೆ
ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ನಮ್ಮ ಫೋನ್ ನಂಬರ್ ಕೂಡ ನಿಮಗೆ ಕೆಳಗಡೆ ಕೊಡ್ತೀವಿ. ಆ ಫೋನ್ ಕೂಡ ಮುಖಾಂತರ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫಸ್ಟ್ ನಮ್ಗೆ ಫೋನ್ ಮಾಡಿಬಿಟ್ಟು ನಮ್ಗೆ ಈ ಥರ ಕ್ಯಾನ್ಸರ್ ಇದೆ, ಯಾವ ಕ್ಯಾನ್ಸರ್ ಬಟ್ ಯಾವ ಕ್ಯಾನ್ಸರ್ ಇದೆ ನಿಮಗೆ, liver cancer, thyroid cancer, bone cancer, ಯಾವ ಕ್ಯಾನ್ಸರ್ ಇದೆ ಅಂತ ನಮಗೆ ಟೂ ಡೇಸ್ ಬಿಫೋರ್ ನಮ್ಗೆ ಹೇಳಿದರೆ ಅದು ತಕ್ಕಂಗೆ ನಾವು ಔಷಧಿ ರೆಡಿ ಮಾಡಿಕೊಡ್ತೀವಿ. ಆಮೇಲೆ ಇನ್ನೊಂದು ವಿಚಾರ ಅಂದ್ಕೊಳ್ಳಿ, ಸಾಕಷ್ಟು ಜನ ಬರ್ತಾ ಇದ್ದಾರೆ, ಸರ್ ನಾವು ಎರಡು ದಿನ ಮುಂಚೆ ಫೋನ್ ಮಾಡಬೇಕು, ನಿಮಗೆ ಔಷಧಿ ತಯಾರು ಮಾಡ್ಕೊಡೋಕ್ಕೆ ಎರಡು ದಿನ ಟೈಮ್ ತೊಗೊತೀರಿ, ಮತ್ತು ನಾವು ದೂರ ದೂರದಿಂದ ಬರಬೇಕು, ಅದಕ್ಕೆ ಒಂದು ದಿನ ನೀವು ನಿಗದಿಪಡಿಸಿ, ವಾರಕ್ಕೆ ಒಂದಿನ ನಿಗದಿಪಡಿಸಿ ಅಂತ ಸುಮಾರು ಜನ ಕೇಳಿದ್ದಾರೆ. ಅದಲ್ಲದೆ ಸುತ್ತಮುತ್ತ ಇರ್ತಕ್ಕಂಥ ಕೆಲವು ಸಣ್ಣ ಪುಟ್ಟ ನಾಯ ನಾಟಿ ವೈದ್ಯರಿದ್ದಾರೆ ಹಳ್ಳಿಯಲ್ಲೆಲ್ಲ, ಅವರೆಲ್ಲ ಸಣ್ಣ ಪುಟ್ಟ ಔಷಧಿ ಕೊಡ್ತಾರೆ. ಅವರು ಕೂಡ ನಮ್ಮ ಹತ್ರ ಕ್ಯಾನ್ಸರ್ ಪೇಷಂಟ್ ಇದ್ದರೆ ನನ್ನ ಹತ್ರನೇ ಕಳಿಸ್ತಾರೆ. ಅದಕ್ಕೆ ಒಂದು ಪ್ರತಿ ರವಿವಾರ ಇಲ್ಲಿ ನಾವು ಒಂದು ಕ್ಯಾನ್ಸರ್ಗೆ ಔಷಧಿ ಕೊಡ್ತಕ್ಕಂಥದ್ದನ್ನು ನೋಡಿ ಅವ್ರಿಗೆ ಯಾವ ಕ್ಯಾನ್ಸರ್ ಇದೆ ಏನು ನೋಡಿಬಿಟ್ಟು ಅವ್ರಿಗೆ ಔಷಧಿ ಕೊಡ್ತಕ್ಕಂಥದ್ದನ್ನು ನಾವು ನಿಗದಿಪಡಿಸ್ಬೇಕಂತ ಇದ್ದೀವಿ.
ಓಕೆ ಸರ್, ಅಂದರೆ ಪ್ರತಿ ಕ್ಯಾನ್ಸರ್ ಪೇಷಂಟ್ಗಳು ಈ ರವಿವಾರ ಬಂದಾಗ ಕೂಡ ನಿಮಗೆ ಅದು ಕ್ಯಾನ್ಸರ್ ಸಂಬಂಧಪಟ್ಟಂತ ಎಲ್ಲ ಟ್ರೀಟ್ಮೆಂಟ್ಗಳೇನಿದಾವಲ್ಲ ಅದು ಅವತ್ತೇ ಅದು ನಿಗದಿಪಡಿಸ್ಬೇಕಂತ ಇದೆ.
ಹಾಂ ಹೌದು ಹೌದು ಹೌದು.
ಸೊ ಇವರ ನಂಬರ್ನ ಇಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ ಆ್ಯಂಡ್ ಇವರ ಅಡ್ರೆಸ್ ಅನ್ನು ಕೂಡ ಹಾಕಿರ್ತೇನೆ. ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. Thank you, thank you sir.
ನಮಸ್ಕಾರ ಸರ್, ಧನ್ಯವಾದಗಳು.